ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು 2023ರಲ್ಲಿ ರಿಲೀಸ್ ಆಗಿದ್ದ Pulimada ಅನ್ನೋ ಥ್ರಿಲ್ಲರ್ ಮೂವಿನ ಎಕ್ಸ್ಪ್ಲೇನ್ ಮಾಡ್ತಿದ್ದೀವಿ. ವಿಡಿಯೋ ಶುರು ಮಾಡೋ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವಿಡಿಯೋ ಪೂರ್ತಿ ನೋಡಿ, ಕಂಟೆಂಟ್ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಮೂವಿಯ ಮೊದಲನೇ ಸೀನಲ್ಲಿ ನಮಗೆ ವಿನ್ಸೆಂಟ್ ಅನ್ನೋ ಹುಡುಗನ್ನ ತೋರಿಸ್ತಾರೆ. ವಿನ್ಸೆಂಟ್ ಚಿಕ್ಕ ವಯಸ್ಸಿನಲ್ಲೇ ಅವನ ತಂದೆ ಒಂದು ಆಕ್ಸಿಡೆಂಟಲ್ಲಿ ಸತ್ತೋಗಿರ್ತಾರೆ. ಅವನ ತಾಯಿಗೆ ಹುಚ್ಚು ಹಿಡಿದಿರುತ್ತೆ. ಅದಕ್ಕೆ ಅವನ ತಾಯಿನ ಯಾವಾಗಲೂ ಮನೆಯಲ್ಲಿ ಚೇನ್ ಹಾಕಿ ಕಟ್ಟಾಕಿರ್ತಾರೆ. ವಿನ್ಸೆಂಟ್ ಮನೆ ಬೆಟ್ಟದ ಮೇಲಿರುತ್ತೆ. ವಿನ್ಸೆಂಟ್ ತಾಯಿ ಕೂಡ ಸತ್ತೋಗ್ತಾರೆ. ವಿನ್ಸೆಂಟ್ ಅನಾಥವಾಗಿ ಒಬ್ಬನೇ ಬೆಳೀತಾನೆ. ಇವಾಗ ಬೆಳೆದು ದೊಡ್ಡವನಾದ ಮೇಲೆ ವಿನ್ಸೆಂಟ್ SI ಆಗಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನಿಗೆ ರಾತ್ರಿಯ ಹೊತ್ತು ಒಂದು ಸ್ಟ್ಯಾಚು ಕಾಯೋ ಕೆಲಸಕ್ಕೆ ಹಾಕಿರ್ತಾರೆ. ಆದರೆ ಆ ಸ್ಟ್ಯಾಚು ಅವನಿಗೆ ಅವನ ತಾಯಿ ರೀತಿ ಕಾಣಿಸ್ತಾ ಇರುತ್ತೆ. ಅದರಿಂದ ಸರಿಯಾಗಿ ಕೆಲಸ ಕೂಡ ಮಾಡೋಕೆ ಆಗ್ತಿರಲ್ಲ. ಅದಕ್ಕೆ ವಿನ್ಸೆಂಟ್ ಒಬ್ಬ ಡಾಕ್ಟರ್ ಹತ್ರ ಹೋಗ್ತಾನೆ. ವಿನ್ಸೆಂಟ್ ಡಾಕ್ಟರ್ ಬಳಿ, ನಮ್ಮ ತಾಯಿಗೆ ಹುಚ್ಚಿಡ್ದಿತ್ತು, ಆದ್ದರಿಂದ ಅವರು ಸತ್ತೋದ್ರು. ಇವಾಗ ನನಗೂ ಅವರ ರೀತಿ ಹುಚ್ಚಿಡಿಯುತ್ತೆ ಅನಿಸುತ್ತೆ. ಅದಕ್ಕೆ ನನಗೆ 40 ವರ್ಷ ಆದರೂ ಯಾರೂ ಹೆಣ್ಣು ಕೊಡ್ತಿಲ್ಲ. ಇವಾಗ ತಾನೇ ಜೆಸ್ಸಿ ಅನ್ನೋ ಹುಡುಗಿ ನನ್ನ ಮದುವೆ ಆಗೋಕ್ಕೆ ಒಪ್ಕೊಂಡಿದ್ದಾಳೆ. ನಾನು ಏನು ಮಾಡಲಿ ಅಂತ ಕೇಳ್ತಾನೆ. ಅದಕ್ಕೆ ಡಾಕ್ಟರ್ ವಿನ್ಸೆಂಟ್ಗೆ, ನಿನಗೆ ಯಾವುದೇ ಮಾನಸಿಕ ಕಾಯಿಲೆ ಇಲ್ಲ, ನೀನು ಆರಾಮಾಗಿ ಮದುವೆ ಆಗಬಹುದು ಅಂತ ಹೇಳ್ತಾರೆ. ಅದನ್ನ ಕೇಳಿ ಖುಷಿಯಾದ ವಿನ್ಸೆಂಟ್ ಮದುವೆ ಕೆಲಸಗಳನ್ನು ಶುರು ಮಾಡ್ಕೋತಾನೆ. ವಿನ್ಸೆಂಟ್ಗೆ ಜೆಸ್ಸಿ ಜೊತೆ ಚರ್ಚಲ್ಲಿ ಎಂಗೇಜ್ಮೆಂಟ್ ಕೂಡ ಆಗುತ್ತೆ. ವಿನ್ಸೆಂಟ್ ಮತ್ತು ಜೆಸ್ಸಿ ಒಟ್ಟಿಗೆ ಓಡಾಡೋಕ್ಕೆ ಮತ್ತು ಫೋನಲ್ಲಿ ಮಾತಾಡೋಕೆ ಶುರು ಮಾಡ್ತಾರೆ. ಮದುವೆ ಹಿಂದಿನ ದಿನ ವಿನ್ಸೆಂಟ್ ಜೆಸ್ಸಿಗೆ ಕಾಲ್ ಮಾಡಿ, ಮದುವೆ ಆದಮೇಲೆ ನೀನು ಕೆಲಸಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ನಮ್ಮ ಅಪ್ಪ ಮಾಡಿರೋ ಜಮೀನಿನಲ್ಲಿ ಕೆಲಸ ಮಾಡಿದರೆ 30,000ದವರೆಗೂ ದುಡಿಬೋದು ಅಂತ ಹೇಳ್ತಾನೆ. ಅದಕ್ಕೆ ಜೆಸ್ಸಿ, ಕೆಲಸದ ಬಗ್ಗೆ ಆಮೇಲೆ ನೋಡ್ಕೊಳ್ಳೋಣ, ಮೊದಲು ಮನೆ ಬಳಿ ಒಂದು ವಾಶ್ರೂಮ್ ಕಟ್ಟಿಸು ಅಂತ ಹೇಳ್ತಾಳೆ. ವಿನ್ಸೆಂಟ್ ತಂದೆ ಮನೆ ಹತ್ರ ಶೌಚ ಮಾಡಬಾರ್ದು ಅಂತ ವಾಶ್ರೂಮ್ನ ಮನೆಯಿಂದ ಸ್ವಲ್ಪ ದೂರದಲ್ಲಿ ಕಟ್ಟಿಸಿರ್ತಾರೆ. ಅದಕ್ಕೆ ಜೆಸ್ಸಿ ಮನೆ ಬಳಿನೇ ವಾಶ್ರೂಮ್ ಕಟ್ಟಿಸೋಕೆ ವಿನ್ಸೆಂಟ್ಗೆ ಹೇಳ್ತಾಳೆ. ವಿನ್ಸೆಂಟ್ ಸರಿ ಅಂತ ಹೇಳ್ತಾನೆ. ವಿನ್ಸೆಂಟ್ಗೆ ಮದುವೆ ಸೆಟ್ ಆಗಿದ್ದಕ್ಕೆ ಅವನ ಚಿಕ್ಕಪ್ಪ ಮತ್ತು ರಿಲೇಟಿವ್ಸ್ ಎಲ್ಲ ಬರ್ತಾರೆ. ಮದುವೆ ಹಿಂದಿನ ದಿನ ರಾತ್ರಿ ಎಲ್ಲರೂ ಫಂಕ್ಷನ್ ಮಾಡಿ ವಿನ್ಸೆಂಟ್ಗೆ ಗಿಫ್ಟ್ ಕೊಡ್ತಾ ಇರ್ತಾರೆ. ಅಲ್ಲೇ ಮನೆ ಪಕ್ಕದಲ್ಲಿ ವಿನ್ಸೆಂಟ್ ಚಿಕ್ಕಪ್ಪಂದಿರು ಕಳ್ಳಬಟ್ಟಿ ಕಾಯಿಸಿ ಅದನ್ನು ವಿನ್ಸೆಂಟ್ಗೆ ಗಿಫ್ಟ್ ರೀತಿ ಕೊಡ್ತಾರೆ. ಇನ್ನೊಬ್ಬ ಚಿಕ್ಕಪ್ಪ ಅವನ ಊರಿಂದ ತಂದಿದ್ದ ಜಾಸ್ತಿ ಕಿಕ್ ಕೊಡೋ ಬೀಡಿ ಪ್ಯಾಕ್ನ ಗಿಫ್ಟ್ ಆಗಿ ಕೊಡ್ತಾನೆ. ಅಲ್ಲಿ ಅವನ ಚಿಕ್ಕಪ್ಪ ವಿನ್ಸೆಂಟ್ಗೆ ಅವನ ಮನೆ ಮತ್ತು ಜಮೀನೆಲ್ಲ ಮಾರಿ ಸಿಟಿ ಕಡೆ ಬಾ, ಒಳ್ಳೆ ಜಾಗ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ವಿನ್ಸೆಂಟ್, ಇದು ನನ್ನ ತಂದೆ ನನಗೋಸ್ಕರ ಬಿಟ್ಟು ಹೋಗಿರೋ ಜಾಗ, ನಾನು ಇದನ್ನ ಮಾರೋದಿಲ್ಲ, ಮದುವೆ ಆದಮೇಲೂ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾನೆ. ಆವಾಗ ಅವರಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಕಾಡಲ್ಲಿ ಹುಲಿ ತಪ್ಪಿಸಿಕೊಂಡು ಓಡಾಡ್ತಾ ಇದೆ, ಯಾರು ಮನೆಯಿಂದ ಹೊರಬರಬೇಡಿ ಅಂತ ಅನೌನ್ಸ್ ಮಾಡ್ತಿರೋದು ಕೇಳಿಸಿ ಎಲ್ಲ ಮನೆ ಒಳಗೆ ಹೋಗಿ ಮಲಗ್ತಾರೆ. ಆದರೆ ಅಲ್ಲಿ ಬಂದಿರೋ ಎಲ್ಲ ಜನಗಳಿಗೆ ಮಲಗಲು ಜಾಗ ಇರಲ್ಲ. ಕೆಲವು ಜನ ಈಚೆ ಮಲಗ್ತಾರೆ. ಆದರೆ ವಿನ್ಸೆಂಟ್ ಇನ್ನೂ ಮಲಗಿರಲ್ಲ.
ಅಲ್ಲಿಗೆ ವಿನ್ಸೆಂಟ್ ಪೊಲೀಸ್ ಫ್ರೆಂಡ್ ಆಗಿದ್ದ ಅನ್ಬು ಅನ್ನೋ ವ್ಯಕ್ತಿ ಬಂದು ವಿನ್ಸೆಂಟ್ಗೆ ಮದುವೆ ಆಗ್ತಿರೋದಕ್ಕೆ ಕಂಗ್ರೇಟ್ಸ್ ಹೇಳಿ ಅಲ್ಲಿಂದ ಕೆಲಸ ಇದೆ ಅಂತ ಹೇಳಿ ಹೋಗ್ತಿರ್ತಾನೆ. ಆವಾಗ ವಿನ್ಸೆಂಟ್ ಮದುವೆಗೆ ಹೆಂಡತಿ ಮತ್ತು ಮಕ್ಕಳನ್ನು ಕರ್ಕೊಂಡು ಬಾ ಅಂತ ಅನ್ಬುಗೆ ಹೇಳ್ತಾನೆ. ಅದಕ್ಕೆ ಅನ್ಬು, ನನ್ನ ಮಗನಿಗೆ ಹುಷಾರಿಲ್ಲ, ಈ ಹುಲಿ ಕಾಟದಿಂದ ರಾತ್ರಿ ಎಲ್ಲ ಕೆಲಸ ಮಾಡಬೇಕು, ನನ್ನ ಹೆಂಡತಿ ಒಬ್ಬಳೇ ಎಲ್ಲೂ ಹೋಗಲ್ಲ, ಅದರಿಂದ ಮದುವೆಗೆ ಬರೋಕೆ ಆಗಲ್ಲ, ಮದುವೆ ಆದಮೇಲೆ ಫ್ಯಾಮಿಲಿ ಜೊತೆ ಒಂದಿನ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಜೀಪ್ ತಗೊಂಡು ಹೋಗ್ತಾನೆ. ಮಾರನೇ ದಿನ ವಿನ್ಸೆಂಟ್ ಮದುವೆಗೆ ಕೋಟು ಬೂಟು ಹಾಕೊಂಡು ರೆಡಿ ಆಗ್ತಾನೆ. ಎಲ್ಲ ಪ್ರೇಯರ್ ಮುಗಿಸಿ ಚರ್ಚ್ ಕಡೆ ಪ್ರಯಾಣ ಬೆಳೆಸ್ತಾರೆ. ಚರ್ಚ್ಗೆ ಹೋಗ್ತಾರೆ. ಅಲ್ಲಿ ಫೋಟೋಗ್ರಾಫರ್ ಮದುವೆ ಗಂಡಿನ ಫೋಟೋ ತೆಗಿತಾ ಇರ್ತಾನೆ. ಎಲ್ಲ ಬಂದು ವಿನ್ಸೆಂಟ್ ಜೊತೆ ಫೋಟೋ ತೆಗೆಸ್ಕೊಳ್ತಾ ಇರ್ತಾರೆ. ಮದುವೆ ಹೆಣ್ಣಿನ ಕಡೆಯವರು ಇನ್ನೂ ಬಂದಿರಲ್ಲ. ಎಲ್ಲ ಅವರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇರ್ತಾರೆ. ಆವಾಗ ಅವರಿಗೆ ಒಂದು ಶಾಕಿಂಗ್ ನ್ಯೂಸ್ ಬರುತ್ತೆ. ಅದೇನೆಂದರೆ, ಜೆಸ್ಸಿ ವಿನ್ಸೆಂಟ್ ಮದುವೆಗೆ ಬರುವ ಬದಲು ಅವಳ ಆಫೀಸಲ್ಲಿ ಕೆಲಸ ಮಾಡ್ತಿದ್ದ ಕ್ಲರ್ಕ್ ಜೊತೆ ಓಡಿ ಹೋಗಿದ್ದಾಳೆ ಅಂತ. ಇದನ್ನ ಕೇಳಿ ವಿನ್ಸೆಂಟ್ಗೆ ಕೋಪ ನೆತ್ತಿಗೇರುತ್ತೆ, ತುಂಬ ಬೇಜಾರಾಗುತ್ತೆ. ಜೆಸ್ಸಿ ಓಡೋಗಿದ್ದಾಳೆ ಅಂದಮೇಲೆ ನಾನಿಲ್ಲಿ ಇದ್ದು ಏನು ಮಾಡಲಿ ಅಂತ ಅಲ್ಲೇ ಇದ್ದ ಅವನ ಬೈಕ್ ಎತ್ಕೊಂಡು ಎರ್ರ ಬಿರ್ರಿ ಓಡಿಸ್ತಾ ಮನೆ ಕಡೆ ಬರ್ತಾನೆ. ಈ ಕಡೆ ಊರಲ್ಲಿ ಒಂದು ಹುಡುಗಿ ಕಾಣೆಯಾಗಿರ್ತಾಳೆ. ಆ ಹುಡುಗಿ ತಂದೆ ತಾಯಿ ಹುಲಿನೇ ಹಿಡ್ಕೊಂಡು ಹೋಗಿರೋದು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಊರವರು ಅನ್ಬುಗೆ ಹುಲಿನ ನೀವು ಹಿಡಿಲಿಲ್ಲ ಅಂದರೆ ನಾವೇ ಸಾಯಿಸ್ತೀವಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ವಿನ್ಸೆಂಟ್ ರಿಲೇಟಿವ್ಸ್ ಎಲ್ಲ ಅವನ ಹಿಂದೆನೇ ಅವನ್ನ ಫಾಲೋ ಮಾಡಿಕೊಂಡು ಮನೆಗೆ ಬರ್ತಾರೆ. ವಿನ್ಸೆಂಟ್ ಮನೆ ಒಳಗೆ ಹೋಗಿ ರೂಮ್ ಡೋರ್ ಕ್ಲೋಸ್ ಮಾಡ್ಕೋತಾನೆ. ಎಲ್ಲ ಬಂದು ಬಾಗಿಲು ಬಡಿತಾ ಇರ್ತಾರೆ. ವಿನ್ಸೆಂಟ್ ಕೋಪದಲ್ಲಿ ಬಾಗಿಲು ಓಪನ್ ಮಾಡಿ, ಮದುವೆ ಮುಗೀತಲ್ಲ, ಎಲ್ಲ ನಿಮ್ಮ ಮನೆಗೆ ಹೋಗಿ ಅಂತ ಹೇಳ್ತಾನೆ. ಎಲ್ಲರೂ ಅದಕ್ಕೆ ಬ್ಯಾಗ್ ಎತ್ಕೊಂಡು ಅವ್ರ ಮನೆ ಕಡೆ ಹೋಗ್ಬಿಡ್ತಾರೆ. ವಿನ್ಸೆಂಟ್ ಸಂಜೆವರೆಗೂ ರೂಮಲ್ಲೇ ಒಬ್ಬನೇ ಅಳ್ತಾ ಮಲಗಿರ್ತಾನೆ. ವಿನ್ಸೆಂಟ್ ಫ್ರೆಂಡ್ಸ್ ಈಚೆ ಕೂತ್ಕೊಂಡು ಕುಡಿತಾ ಇರ್ತಾರೆ. ರಾತ್ರಿ ಆಗುತ್ತೆ. ವಿನ್ಸೆಂಟ್ ಫ್ರೆಂಡ್ ವಿನ್ಸೆಂಟ್ಗೆ ರೂಮ್ ಬಿಟ್ಟು ಈಚೆ ಬರೋಕೆ ಹೇಳ್ತಾನೆ. ಮದುವೆ ನಿಂತು ಹೋಗಿದ್ದ ಬೇಜಾರಲ್ಲಿ ಇದ್ದ ವಿನ್ಸೆಂಟ್ ಈಚೆ ಬಂದು ಅವನ ಫ್ರೆಂಡ್ಗೆ, ನನಗೆ ಇವಾಗ ಹುಡುಗಿ ಬೇಕು, ನಿನ್ನ ಕೈಲಿ ಕರ್ಕೊಂಡು ಬರೋಕ್ಕಾಗುತ್ತಾ ಅಂತ ಹೇಳಿ ಅವ್ರ ಚಿಕ್ಕಪ್ಪಂದಿರು ಕೊಟ್ಟಿದ್ದ ಸಾರಾಯಿ ಕುಡಿದು ಬೀಡಿ ಪ್ಯಾಕ್ ಜೇಬಲ್ಲಿ ಹಿಡ್ಕೊಂಡು ಮತ್ತೆ ಕೋಟ್ ಹಾಕೊಂಡು ಅವನೇ ಬೈಕ್ ತಗೊಂಡು ಒಬ್ಬರು ಪ್ರಾಸ್ಟಿಟ್ಯೂಟ್ ಮನೆಗೆ ಹೋಗ್ತಾನೆ. ವಿನ್ಸೆಂಟ್ ಆ ಲೇಡಿ ಹತ್ರ ನೈಟ್ ಫ್ರೀ ಇದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಆ ಲೇಡಿ ಫ್ರೀ ಇದ್ದೀನಿ, ಆದರೆ ಇವಾಗ ಆಗಲ್ಲ, 2 ಡೇಸ್ ಬಿಟ್ಕೊಂಡು ಬನ್ನಿ ಅಂತ ಹೇಳ್ತಾಳೆ. ಅಲ್ಲಿಂದ ವಿನ್ಸೆಂಟ್ ಬೇರೆ ಕಡೆ ಹೋಗುವಾಗ ಫಾದರ್ ಜೀಪ್ಗೆ ಅಡ್ಡ ಹೋಗಿ ಫಾದರ್ ಜೊತೆನೇ ಜಗಳ ಮಾಡಿಕೊಂಡು ಅಲ್ಲಿಂದ ರಾಡನ್ನು ಅವನ ಫ್ರೆಂಡ್ ಮನೆ ಹತ್ರ ಹೋಗಿ ಹೇಗಾದರೂ ಮಾಡಿ ಇವತ್ತು ನೈಟ್ ಯಾರಾದರೂ ಬೇಕು ಹುಡಿಕೊಂಡು ಬಾ ಅಂತ ಹೇಳ್ತಾನೆ. ರಾಡ್ ಸರಿ ಅಂತ ಹೇಳ್ತಾನೆ. ಈ ಕಡೆ ನೈಟ್ ಪ್ಯಾಟ್ರೋಲಿಂಗಲ್ಲಿ ಇದ್ದ ಅನ್ಬುಗೆ ಒಬ್ಬ ಕಾನ್ಸ್ಟೇಬಲ್, ನಿಮ್ಮ ಫ್ರೆಂಡ್ ಮದುವೆ ಆಗೋ ಹುಡುಗಿ ಹತ್ರ ವಿನ್ಸೆಂಟ್ ಇಷ್ಟಾನ ಅಂತ ಮೊದಲೇ ಕೇಳಬೇಕಿತ್ತು, ಹುಡುಗಿಯರಿಗೆ ಅವರದೇ ಆದ ಆಸೆ ಇರುತ್ತೆ ಅಲ್ವಾ ಅಂತ ಹೇಳ್ತಾನೆ. ಅದಕ್ಕೆ ಅನ್ಬು, ಆ ಹುಡುಗಿಗೆ ಇಷ್ಟ ಇಲ್ಲ ಅಂದಿದ್ರೆ ಮೊದಲೇ ಹೇಳಬೇಕಿತ್ತು ಅಲ್ವಾ, ಎಂಗೇಜ್ಮೆಂಟ್ ಆಗಿ ಮದುವೆ ದಿನ ಹೀಗೆ ಮಾಡಿದರೆ ಏನು ಮಾಡೋದು, ಎಷ್ಟೊಂದು ಖರ್ಚೆಲ್ಲ ಮಾಡಿದ್ರು ಅಂತ ಹೇಳ್ತಾನೆ. ಅನ್ಬು ಜೀಪಲ್ಲಿ ಸಿನಿ ಅನ್ನೋ ಒಬ್ಳು ಲೇಡಿ ಕಾನ್ಸ್ಟೇಬಲ್ ಕೂಡ ಇರ್ತಾಳೆ. ಇಲ್ಲಿ ನಮಗೆ ಗೊತ್ತಾಗೋ ವಿಷಯ ಏನಪ್ಪ ಅಂದರೆ, ಈ ಸಿನಿಗೂ ವಿನ್ಸೆಂಟ್ ಜೊತೆ ಕೆಲವು ತಿಂಗಳುಗಳ ಹಿಂದೆ ಮದುವೆ ಸೆಟ್ ಆಗಿರುತ್ತೆ. ವಿನ್ಸೆಂಟ್ ಮದುವೆ ಆದಮೇಲೆ ಕೆಲಸ ಮಾಡೋದು ಬೇಡ ಅಂತ ಸಿನಿಗೆ ಹೇಳಿರ್ತಾನೆ. ಅದಕ್ಕೆ ಸಿನಿ ಮದುವೆನೇ ಕ್ಯಾನ್ಸಲ್ ಮಾಡಿರ್ತಾಳೆ.
ಈ ಕಡೆ ವಿನ್ಸೆಂಟ್ ರಾಡ್ಗೆ ಒಂದು ರಾತ್ರಿಗೆ ಹುಡುಗಿ ಹುಡ್ಕೋಕೆ ಹೇಳಿ ವಾಪಸ್ ಮನೆಗೆ ಬರುವಾಗ ದಾರಿಲಿ ಒಂದು ಜೀಪ್ ನಿಂತಿರೋದನ್ನ ನೋಡ್ತಾನೆ. ರೋಡ್ ಸೈಡಲ್ಲಿ ಒಂದು ಹುಡುಗಿ ಬೀಡಿ ಸೇದ್ತಾ ಇರ್ತಾಳೆ. ಅವಳು ವಿನ್ಸೆಂಟ್ ಗಾಡಿಗೆ ಅಡ್ಡ ಆಗ್ತಾಳೆ. ವಿನ್ಸೆಂಟ್ ಗಾಡಿ ನಿಲ್ಲಿಸ್ತಾನೆ. ಆವಾಗ ಅವಳು, ಸರ್, ನನ್ನ ಜೀಪು ಬ್ರೇಕ್ ಡೌನ್ ಆಗಿದೆ, ತುಂಬ ಹೊತ್ತಿನಿಂದ ಯಾವುದಾದರೂ ಗಾಡಿ ಬರುತ್ತಾ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ, ಆದರೆ ಯಾವುದೇ ವೆಹಿಕಲ್ ಬರಲಿಲ್ಲ, ಮುಂದೆ ಇರೋ ಊರಿಗೆ ಡ್ರಾಪ್ ಕೊಡ್ತೀರಾ ಅಂತ ಕೇಳ್ತಾಳೆ. ಅದಕ್ಕೆ ವಿನ್ಸೆಂಟ್, ಇಲ್ಲಿ ಈ ಟೈಮಲ್ಲಿ ಯಾವುದೇ ಗಾಡಿಗಳು ಬರೋದಿಲ್ಲ, ಮುಂದೆ ಊರಿಗೆ ಕೂಡ ಹೋಗೋಕ್ಕಾಗಲ್ಲ, ಹುಲಿ ಕಾಡಲ್ಲಿ ಓಡಾಡ್ತಾ ಇರೋದ್ರಿಂದ ರೋಡೆಲ್ಲ ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳ್ತಾನೆ. ಆವಾಗ ಆ ಹುಡುಗಿ, ಆಗಿದ್ರೆ ಇವತ್ತು ನೈಟ್ ಒಂದು ದಿನ ಸ್ಟೇ ಆಗೋಕೆ ಹೋಮ್ ಸ್ಟೇ ಅಥವಾ ಹೋಟೆಲ್ ಏನಾದರೂ ಸಿಗುತ್ತಾ ಅಂತ ಕೇಳ್ತಾಳೆ. ಅದಕ್ಕೆ ವಿನ್ಸೆಂಟ್ ಹೋಮ್ ಸ್ಟೇ ಇದೆ ಅಂತ ಹೇಳಿ ಅವಳನ್ನ ಅವನ ಮನೆ ಹತ್ರಕ್ಕೆ ಕರ್ಕೊಂಡು ಬರ್ತಾನೆ. ಮನೆ ಹತ್ರ ಹಾಕ್ಸಿರೋ ಸೀರಿಯಲ್ ಸೆಟ್ ಎಲ್ಲ ನೋಡಿ ಆ ಹುಡುಗಿ ಹೋಮ್ ಸ್ಟೇನೇ ಇರಬೇಕು ಅಂತ ಅನ್ಕೋತಾಳೆ. ಆ ಹುಡುಗಿಯ ಹೆಸರು ಎಮಿಲಿ ಅಂತ. ಆ ಹುಡುಗಿ ತುಂಬ ಓಪನ್ ಮೈಂಡೆಡ್ ಹುಡುಗಿ. ಆ ಹುಡುಗಿ ವಿನ್ಸೆಂಟ್ ಹೆಸರು ಕೇಳಿದಾಗ ವಿನ್ಸೆಂಟ್ ಅವನ ನಿಜವಾದ ಹೆಸರು ಹೇಳದೆ ಬೇರೊಂದು ಹೆಸರನ್ನು ಹೇಳ್ತಾನೆ. ಕುಡಿದ ನಶೆಯಲ್ಲಿ ಇದ್ದ ವಿನ್ಸೆಂಟ್ ಆ ಹುಡುಗಿನ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇರ್ತಾನೆ. ವಿನ್ಸೆಂಟ್ ಎಮಿಲಿನ ಕರ್ಕೊಂಡು ಅವನ ರೂಮ್ಗೆ ಹೋಗಿ, ಇವತ್ತು ರಾತ್ರಿ ನೀವು ಇಲ್ಲೇ ಸ್ಟೇ ಆಗಬಹುದು ಅಂತ ಹೇಳಿ ಅವಳಿಗೆ ಕುಡಿಯೋದಕ್ಕೆ ಟೀ ಕಾಫಿ ಏನಾದರೂ ಬೇಕಾ ಅಂತ ಕೇಳ್ತಾನೆ. ಅದಕ್ಕೆ ಎಮಿಲಿ ಕುಡಿಯೋದಕ್ಕೆ ಎಣ್ಣೆ ಸಿಗುತ್ತಾ ಅಂತ ಸುಮ್ಮನೆ ಕೇಳ್ತಾಳೆ. ವಿನ್ಸೆಂಟ್ ಹೋಗಿ ರೆಡ್ ಕಲರ್ ವೈನ್ ತಗೊಂಡು ಬಂದು ಕೊಡ್ತಾನೆ. ಎಮಿಲಿ ಕಿಟಕಿಯಿಂದ ಆಕಾಶ ನೋಡ್ತಾ ನನಗೆ ಕತ್ತಲೆ ಅಂದರೆ ತುಂಬ ಇಷ್ಟ ಅಂತ ಹೇಳಿ ವಿನ್ಸೆಂಟ್ಗೆ ರೂಮ್ನ ಲೈಟ್ ಆಫ್ ಮಾಡೋಕೆ ಹೇಳ್ತಾಳೆ. ವಿನ್ಸೆಂಟ್ ಲೈಟ್ ಆಫ್ ಮಾಡಿ ನಿಧಾನವಾಗಿ ಎಮಿಲಿ ಹತ್ರ ಬರ್ತಾ ಇರ್ತಾನೆ. ಆವಾಗ ವಿನ್ಸೆಂಟ್ ಫ್ರೆಂಡ್ ಲೈಟ್ ಆಫ್ ಆಗಿದ್ದು ನೋಡಿ ಕರೆಂಟ್ ಹೋಯ್ತಾ ಅಂತ ರೂಮ್ಗೆ ಬಂದ್ಬಿಡ್ತಾನೆ. ವಿನ್ಸೆಂಟ್ ಅವನ ಫ್ರೆಂಡ್ನ ಈಚೆ ಕರ್ಕೊಂಡು ಬಂದು, ನಿಮ್ಮ ಮನೆಯಲ್ಲಿ ನಿಮ್ಮಮ್ಮ ಒಬ್ಬರೇ ಇದ್ದಾರೆ ಅಲ್ವಾ, ನೀನು ಮನೆಗೆ ಹೋಗು ಅಂತ ಅಲ್ಲಿಂದ ಕಳಿಸ್ಬಿಡ್ತಾನೆ. ವಿನ್ಸೆಂಟ್ ಎಮಿಲಿ ಏನೇ ಹೇಳಿದ್ರು ಅದನ್ನು ಕಿವಿಗೆ ಹಾಕಿಕೊಳ್ಳದೆ ಎಮಿಲಿ ದೇಹವನ್ನೇ ನೋಡ್ತಾ ಇರ್ತಾನೆ. ವಿನ್ಸೆಂಟ್ ಅವನ ಚಿಕ್ಕಪ್ಪಂದಿರು ಕೊಟ್ಟಿದ್ದ ಸಾರಾಯಿಯನ್ನು ಚೆನ್ನಾಗಿ ಕುಡಿದು ಬೀಡಿಯನ್ನು ಸೇದ್ತಾ ಇರ್ತಾನೆ. ಇದನ್ನೆಲ್ಲ ನೋಡಿದ ಎಮಿಲಿಗೆ ವಿನ್ಸೆಂಟ್ ಒಬ್ಬ ದೊಡ್ಡ ಕುಡುಕ ಅಂತ ಗೊತ್ತಾಗಿ ಅವಳು ವಿನ್ಸೆಂಟ್ಗೆ ಒಂದು ಗ್ರೀನ್ ಕಲರ್ ವೈನ್ನ ಕೊಡ್ತಾಳೆ. ಕೊಟ್ಟು ಇದರಲ್ಲಿ 77% ಆಲ್ಕೋಹಾಲ್ ಇದೆ ಅಂತ ಹೇಳ್ತಾಳೆ. ಈ ಕಡೆ ಅನ್ಬು ವಿನ್ಸೆಂಟ್ಗೆ ಸಮಾಧಾನ ಮಾಡೋಕೆ ವಿನ್ಸೆಂಟ್ಗೆ ಕಾಲ್ ಮಾಡಿ, ಮದುವೆ ನಿಂತು ಹೋಗಿರೋದಕ್ಕೆ ಬೇಜಾರಾಗಬೇಡ, ನಾವೆಲ್ಲ ಸೇರಿ ಇನ್ನೊಂದು ಒಳ್ಳೆ ಹುಡುಗಿನ ಹುಡುಕಿ ನಿನಗೆ ಮದುವೆ ಮಾಡ್ತೀವಿ ಅಂತ ಹೇಳ್ತಾನೆ. ಆವಾಗ ವಿನ್ಸೆಂಟ್, ನಾನೇನು ಬೇಜಾರಾಗಿಲ್ಲ, ತುಂಬ ಖುಷಿಯಾಗಿದ್ದೀನಿ, ಇವಾಗ ಮನೆಗೆ ಒಂದು ಹುಡುಗಿನ ಕರ್ಕೊಂಡು ಬಂದಿದ್ದೀನಿ, ನೋಡೋಕೆ ನಮ್ಮ ಊರಿನ ಹುಡುಗಿ ಥರ ಇಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ವಿನ್ಸೆಂಟ್ ಮತ್ತು ಅನ್ಬು ಮಾತಾಡಿದ್ನ ಕೇಳಿಸಿಕೊಂಡ ಲೇಡಿ ಕಾನ್ಸ್ಟೇಬಲ್ ಸಿನಿ, ಸರ್, ಊರಲ್ಲಿ ಒಂದು ಹುಡುಗಿ ಕಾಣಿಸ್ತಾ ಇಲ್ಲ, ನಿಮ್ಮ ಫ್ರೆಂಡ್ ಕುಡಿದ ನಶೆಯಲ್ಲಿ ಆ ಹುಡುಗಿನೇ ಕರ್ಕೊಂಡು ಹೋಗಿದ್ರೆ ಪ್ರಾಬ್ಲಮ್ ಆಗುತ್ತೆ, ನಾವು ಹೋಗಿ ಒಂದ್ಸಲ ಚೆಕ್ ಮಾಡಿಕೊಂಡು ಬರೋಣ ಅಂತ ಹೇಳ್ತಾಳೆ. ಅದಕ್ಕೆ ಅನ್ಬು, ನನ್ನ ಫ್ರೆಂಡ್ ಬಗ್ಗೆ ನನಗೆ ಗೊತ್ತು, ಅವನು ಹುಡುಗಿ ಈ ಊರಿನವಳು ಅಲ್ಲ ಅಂತ ಅಂದ. ಅವನು ಪ್ರಾಬ್ಲಮ್ ಆಗೋ ಥರ ಏನು ಕೆಲಸ ಮಾಡಲ್ಲ, ಮದುವೆ ನಿಂತು ಹೋಗಿರೋ ಬೇಜಾರಲ್ಲಿ ಇದ್ದಾನೆ ಅಷ್ಟೇ ಅಂತ ಕಾನ್ಸ್ಟೇಬಲ್ ಸಿನಿಗೆ ಹೇಳ್ತಾನೆ. ಈ ಕಡೆ ಎಮಿಲಿ ವಿನ್ಸೆಂಟ್ ಹತ್ರ ಬಂದು, ನಾನು ಫ್ರೆಶ್ ಅಪ್ ಆಗಬೇಕು, ವಾಶ್ರೂಮ್ ಎಲ್ಲಿದೆ ಅಂತ ಕೇಳ್ತಾಳೆ. ವಿನ್ಸೆಂಟ್ ಅವಳನ್ನ ಮನೆಯಿಂದ ಸ್ವಲ್ಪ ದೂರದಲ್ಲಿರೋ ವಾಶ್ರೂಮ್ ಬಳಿ ಕರ್ಕೊಂಡು ಬಂದು ಅವಳನ್ನು ವಾಶ್ರೂಮ್ಗೆ ಕಳಿಸಿ ಅವನು ಅಲ್ಲೇ ಬೀಡಿ ಸೇರ್ತಾ ಕೂರ್ತಾನೆ.
ವಾಶ್ರೂಮ್ಗೆ ಹೋಗಿ ಎಮಿಲಿ ಫ್ರೆಶ್ ಅಪ್ ಆಗಿ ಬೇರೆ ಡ್ರೆಸ್ ಹಾಕೊಂಡು ಈಚೆ ಬಂದಾಗ ವಿನ್ಸೆಂಟ್ ಸೇತಿರೋ ಬೀಡಿ ಈಸ್ಕೊಂಡು ಅವಳು ಸ್ವಲ್ಪ ಸೇದಿ ವಾಪಸ್ ಬೀಡಿನ ವಿನ್ಸೆಂಟ್ಗೆ ಕೊಡ್ತಾಳೆ. ಅಲ್ಲಿಂದ ವಿನ್ಸೆಂಟ್ ಮತ್ತು ಎಮಿಲಿ ಮನೆಗೆ ಹೋಗುವಾಗ ವಿನ್ಸೆಂಟ್ ಎಮಿಲಿನ ಏನು ಕೆಲಸ ಮಾಡೋದು ಅಂತ ಕೇಳ್ತಾನೆ. ಅದಕ್ಕೆ ಎಮಿಲಿ, ನಾನು ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡೋದು. ನನಗೂ ಮ್ಯಾನೇಜರ್ಗೂ ಜಗಳ ಆಗಿ ನಾನು ಮ್ಯಾನೇಜರ್ಗೆ ಹೊಡೆದ್ಬಿಟ್ಟೆ. ಅವನು ದುಡ್ಡು ಇರೋ ವ್ಯಕ್ತಿ ಆಗಿರೋದ್ರಿಂದ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ನನ್ನ ಜೈಲಿಗೆ ಹಾಕ್ಸಿದ್ದ. ಇವಾಗ ಪೇರೋಲ್ ಮೇಲೆ ಹೊರಗೆ ಬಂದಿದ್ದೀನಿ ಅಂತ ಹೇಳ್ತಾಳೆ. ಆಮೇಲೆ ಇಬ್ಬರು ರೂಮ್ಗೆ ಹೋಗ್ತಾರೆ. ಅಲ್ಲಿ ಎಮಿಲಿ ತಿನ್ನೋಕೆ ಏನಾದರೂ ಸಿಗುತ್ತಾ ಅಂದಾಗ ವಿನ್ಸೆಂಟ್ ಹೋಗಿ ಆಮ್ಲೆಟ್ ಮಾಡಿಕೊಂಡು ಬಂದು ಕೊಡ್ತಾನೆ. ಅದನ್ನ ನೋಡಿ ಎಮಿಲಿ ವಿನ್ಸೆಂಟ್ಗೆ, ನಿನ್ನ ಹೆಂಡ್ತಿ ತುಂಬ ಲಕ್ಕಿ ಅನಿಸುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ವಿನ್ಸೆಂಟ್, ನನಗೆ ಇನ್ನೂ ಮದುವೆನೇ ಆಗಿಲ್ಲ ಅಂತ ಬೇಜಾರಲ್ಲಿ ಹೇಳಿ ರೂಮಿಂದ ಈಚೆ ಹೋಗುವಾಗ ಎಮಿಲಿ ವಿನ್ಸೆಂಟ್ನ ನಿಜವಾದ ಹೆಸರಿನಿಂದ ವಿನ್ಸೆಂಟ್ನ ಕರೀತಾಳೆ. ಆವಾಗ ವಿನ್ಸೆಂಟ್ಗೆ ಎಮಿಲಿಗೆ ಹೇಗೆ ನನ್ನ ನಿಜವಾದ ಹೆಸರು ಗೊತ್ತಾಯಿತು ಅಂತ ಅನಿಸುತ್ತೆ. ಆವಾಗ ಎಮಿಲಿ ವಿನ್ಸೆಂಟ್ಗೆ, ನಿನ್ನ ವೆಡ್ಡಿಂಗ್ ಕಾರ್ಡ್ನ ನಾನು ನೋಡಿದೆ, ಇವತ್ತು ಇದೇ ರೂಮಲ್ಲಿ ನಿನ್ನ ಫಸ್ಟ್ ನೈಟ್ ಆಗಬೇಕಿತ್ತು ಅಲ್ವಾ ಅಂತ ಹೇಳಿ ನನ್ನ ಬಳಿ ನಿನ್ನ ನೇಮ್ನ ಯಾಕೆ ಬದಲಾಯಿಸಿ ಹೇಳಿದೆ ಅಂತ ಕೇಳ್ತಾಳೆ. ಅದಕ್ಕೆ ವಿನ್ಸೆಂಟ್ ಎಮಿಲಿಗೆ ಅವನ ಜೀವನದ ಎಲ್ಲ ಕತೆ ಹೇಳಿ ಎಮಿಲಿ ಕೊಟ್ಟಿದ್ದ 77% ಆಲ್ಕೋಹಾಲ್ ಇರೋ ಎಣ್ಣೆ ಕುಡಿದು ಬೇಜಾರಾಗ್ತಾನೆ. ಅದನ್ನ ನೋಡಿ ಎಮಿಲಿ ವಿನ್ಸೆಂಟ್ಗೆ ಸಮಾಧಾನ ಮಾಡಿ, ನಿನಗೆ ಜೆಸ್ಸಿ ಸಿಗಲಿಲ್ಲ ಅಂದರೆ ಏನು, ಜೆಸ್ಸಿಗಿಂತ ಒಳ್ಳೆ ಹುಡುಗಿ ಸಿಗ್ಬೋದು ಅಂತ ಹೇಳ್ತಾಳೆ. ಆವಾಗ ವಿನ್ಸೆಂಟ್ ಎಮಿಲಿಗೆ, ನೀನೇ ನನ್ನ ಮದುವೆ ಆಗು ಅಂತ ಕೇಳ್ತಾನೆ. ಅದಕ್ಕೆ ಎಮಿಲಿ ನಗಾಡ್ತಾ, ನನಗೆ ನಿದ್ದೆ ಬರ್ತಿದೆ ಅಂತ ಹೇಳಿ ರೂಮ್ಗೆ ಹೋಗ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ವಿನ್ಸೆಂಟ್ ಫ್ರೆಂಡ್ ರಾಡ್ ಬಂದು ವಿನ್ಸೆಂಟ್ಗೆ, ನೀನು ಕೇಳಿದ್ದ ಹಾಗೆ ಒಬ್ಬರನ್ನು ರೆಡಿ ಮಾಡಿದ್ದೀನಿ, ಬಾ ಹೋಗೋಣ ಅಂತಾನೆ. ಅದಕ್ಕೆ ವಿನ್ಸೆಂಟ್, ಇವಾಗ ನನಗೆ ಮೂಡಿಲ್ಲ, ನಾನು ಎಲ್ಲಿಗೂ ಬರಲ್ಲ, ನೀನೇ ಹೋಗು ಅಂತ ಹೇಳಿ ವಾಪಸ್ ಮನೆಗೆ ಬಂದು ರೂಮ್ಗೆ ಹೋಗ್ತಾನೆ. ಎಮಿಲಿ ಕಿವಿಗೆ ಇಯರ್ಫೋನ್ ಹಾಕ್ಕೊಂಡು ಸಾಂಗ್ ಕೇಳ್ತಾ ಮಲಗಿರ್ತಾಳೆ. ವಿನ್ಸೆಂಟ್ ಎಮಿಲಿ ಹತ್ರ ಹೋಗಿ ಅವಳ ಮೇಲೆ ಅತ್ಯಾಚಾರ ಮಾಡಿಬಿಡ್ತಾನೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಅನ್ಬುಗೆ ಊರಲ್ಲಿ ಮಿಸ್ ಆಗಿದ್ದ ಹುಡುಗಿಯ ಬಾಡಿ ಸಿಗುತ್ತೆ. ಆ ಹುಡುಗಿಯ ಮೇಲೆ ಆಗಿರುವ ಗುರುತು ನೋಡಿದ ಎಲ್ಲರೂ ಹುಡುಗಿಯನ್ನು ಹುಲಿನೇ ಕೊಂದಿದೆ ಅಂತ ಮಾತಾಡ್ಕೊಳ್ಳೋಕೆ ಶುರು ಮಾಡ್ತಾರೆ. ಈ ಕಡೆ ಮನೆಯಲ್ಲಿ ಸ್ವಲ್ಪ ಸಮಯದ ನಂತರ ವಿನ್ಸೆಂಟ್ಗೆ ಎಚ್ಚರ ಆಗುತ್ತೆ. ನೋಡಿದ್ರೆ ಅವನಿಗೆ ಎಮಿಲಿ ಕಾಣಿಸಲ್ಲ. ಮನೆಯೆಲ್ಲ ಹುಡುಕ್ತಾನೆ, ವಾಶ್ರೂಮ್ ಹತ್ರ ಹುಡುಕ್ತಾನೆ, ಎಲ್ಲಿ ನೋಡಿದ್ರೂ ಆ ಹುಡುಗಿ ಕಾಣಿಸಲ್ಲ. ಕಡೆಗೆ ಮತ್ತೆ ವಾಪಸ್ ರೂಮ್ಗೆ ಬಂದಾಗ ಎಮಿಲಿ ರಕ್ತದ ಮಡುವಿನಲ್ಲಿ ಸತ್ತು ಬಿದ್ದಿರ್ತಾಳೆ. ಇದನ್ನ ನೋಡಿ ವಿನ್ಸೆಂಟ್ ಗಾಬರಿಯಾಗಿ ಏನು ಮಾಡೋದು ಅಂತ ಯೋಚನೆ ಮಾಡಿ ಅವನ ಫ್ರೆಂಡ್ ಅನ್ಬುಗೆ ಕಾಲ್ ಮಾಡ್ತಾನೆ. ಆದರೆ ಅನ್ಬು ಇದ್ದ ಕ್ರೈಮ್ ಸ್ಪಾಟ್ಗೆ ಹೈಯರ್ ಆಫೀಸರ್ ಬಂದ ಕಾರಣ ಅನ್ಬುಗೆ ವಿನ್ಸೆಂಟ್ ಜೊತೆ ಮಾತಾಡೋಕೆ ಆಗದೆ ಕಾಲ್ ಕಟ್ ಮಾಡಿಬಿಡ್ತಾನೆ. ವಿನ್ಸೆಂಟ್ ಇನ್ನೂ ಗಾಬರಿಯಾಗಿ ಏನು ಮಾಡೋದು ಅಂತ ಯೋಚನೆ ಮಾಡಿ ಬಾಡಿನ ಊತಾಕ್ಬಿಡೋಣ ಅಂತ ಅಂದ್ಕೊಂಡು ಬೆಟ್ಟದ ಮೇಲೆ ಒಂದು ದೊಡ್ಡ ಗುಂಡಿ ತೆಗಿತಾನೆ. ಆದರೆ ವಿನ್ಸೆಂಟ್ಗೆ ಅವನಿಂದ ಒಂದು ಹುಡುಗಿ ಮಾನ ಪ್ರಾಣ ಎರಡೂ ಹೋಯ್ತಲ್ಲ ಅಂತ ಪಾಪ ಪ್ರಜ್ಞೆ ಕಾಡ್ತಾ ಇರುತ್ತೆ. ಅದಕ್ಕೆ ವಿನ್ಸೆಂಟ್ ಕ್ರೈಮ್ ಬ್ರಾಂಚ್ ಎಸ್ಪಿಗೆ ಕಾಲ್ ಮಾಡಿ ಅವ್ರ ಮನೆ ಅಡ್ರೆಸ್ ಹೇಳಿ ಇಲ್ಲಿ ಒಂದು ಕ್ರೈಮ್ ಆಗಿದೆ ಅಂತ ಹೇಳ್ಬಿಡ್ತಾನೆ.
ಆಮೇಲೆ ವಿನ್ಸೆಂಟ್ ವಾಪಸ್ ರೂಮ್ಗೆ ಬಂದು ನೋಡಿದ್ರೆ ಎಮಿಲಿ ಬಾಡಿ ರೂಮಲ್ಲಿ ಕಾಣಿಸೋದೇ ಇಲ್ಲ. ವಿನ್ಸೆಂಟ್ಗೆ ಅಲ್ಲಿ ಏನಾಗ್ತಿದೆ ಅಂತ ಗೊತ್ತಾಗದೆ ಮತ್ತೆ ಅನ್ಬುಗೆ ಕಾಲ್ ಮಾಡಿ, ಹುಡುಗಿ ಬಾಡಿ ಕಾಣಿಸ್ತಾ ಇಲ್ಲ, ನಾನು ಕ್ರೈಮ್ ಬ್ರಾಂಚ್ಗೆ ಫೋನ್ ಮಾಡಿ ಎಲ್ಲ ವಿಷಯ ಹೇಳಿಬಿಟ್ಟೆ ಅಂತ ಹೇಳ್ತಾನೆ. ಇದನ್ನೆಲ್ಲ ಕೇಳಿದ ಕಾನ್ಸ್ಟೇಬಲ್ ಸಿನಿ ಅನ್ಬುಗೆ, ಸರ್, ನಾವು ಈಗಲೇ ವಿನ್ಸೆಂಟ್ ಮನೆ ಹತ್ರ ಹೋಗಿ ಏನಾಗಿದೆ ನೋಡೋಣ, ನೀವೇನಾದರೂ ಇವಾಗ ಅಲ್ಲಿಗೆ ಹೋಗಲ್ಲ ಅಂದರೆ ನಾನು ಸಿಐಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳ್ತಾಳೆ. ಅದನ್ನ ಕೇಳಿ ಅನ್ಬು ನಾನೇ ಇನ್ಫಾರ್ಮ್ ಮಾಡ್ತೀನಿ ಅಂತ ಮೊಬೈಲ್ ಓಪನ್ ಮಾಡಿದಾಗ ಅನ್ಬುಗೆ SP ಕಾಲ್ ಮಾಡಿ, ವಿನ್ಸೆಂಟ್ ಮನೆ ಹತ್ರ ಹೋಗಿ ಏನಾಗಿದೆ ನೋಡು, ವಿನ್ಸೆಂಟ್ ಕ್ರೈಮ್ ಬ್ರಾಂಚ್ಗೆ ಕಾಲ್ ಮಾಡಿ ಏನೋ ಕ್ರೈಮ್ ಆಗಿದೆ ಅಂತ ಹೇಳಿದ್ದಾನೆ ಅಂತ ಹೇಳ್ತಾರೆ. ಈ ಕಡೆ ವಿನ್ಸೆಂಟ್ಗೆ ಅಲ್ಲಿ ಏನು ನಡೀತಿದೆ ಅಂತ ಗೊತ್ತಾಗದೆ ಹೋಗಿ ಮನೆ ಈಚೆ ಇರೋ ಸೋಫಾದ ಮೇಲೆ ಮಲಗ್ತಾನೆ. ಬೆಳಿಗ್ಗೆ ಆಗುತ್ತೆ. ಅನ್ಬು ಮತ್ತು ಕಾನ್ಸ್ಟೇಬಲ್ಸ್ ವಿನ್ಸೆಂಟ್ ಮನೆಗೆ ಬರ್ತಾರೆ. ಮನೆಯೆಲ್ಲ ಚೆಕ್ ಮಾಡ್ತಾರೆ. ಆದರೆ ಅವರಿಗೆ ಅಲ್ಲಿ ಕ್ರೈಮ್ ಆಗಿದೆ ಅಂತ ಅನ್ಸಲ್ಲ. ಅನ್ಬು ಕಾನ್ಸ್ಟೇಬಲ್ನ, ವಿನ್ಸೆಂಟ್ ನಿಜವಾಗ್ಲೂ ಹುಡುಗಿನ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾನೆ ಅನ್ಸುತ್ತಾ ಅಂತ ಕೇಳ್ತಾನೆ. ಅದಕ್ಕೆ ಕಾನ್ಸ್ಟೇಬಲ್, ಸರ್, ವಿನ್ಸೆಂಟ್ ಇಲ್ಲಿಗೆ ಯಾವ ಹುಡುಗಿನೂ ಕರ್ಕೊಂಡು ಬಂದಿಲ್ಲ, ಇದೆಲ್ಲ ಅವರ ಇಮ್ಯಾಜಿನೇಷನ್ ಅಷ್ಟೇ. ಮದುವೆ ನಿಂತು ಹೋಯ್ತು ಅನ್ನೋ ಬೇಜಾರಲ್ಲಿ ಚೆನ್ನಾಗಿ ಕುಡಿದಿರೋದ್ರಿಂದ ಅವರು ಇದನ್ನೆಲ್ಲ ಕಲ್ಪನೆ ಮಾಡಿಕೊಂಡಿದ್ದಾರೆ ಅಷ್ಟೇ ಅಂತ ಹೇಳ್ತಾನೆ. ಅನ್ಬು ವಿನ್ಸೆಂಟ್ಗೆ ಸಮಾಧಾನ ಹೇಳಿ, ನಿನ್ನಿಂದ ಯಾವುದೇ ತಪ್ಪು ಆಗಿಲ್ಲ, ನೀನು ಯಾವ ಹುಡುಗಿನೂ ಇಲ್ಲಿಗೆ ಕರ್ಕೊಂಡು ಬಂದೂ ಇಲ್ಲ, ಇದೆಲ್ಲ ನಿನ್ನ ಇಮ್ಯಾಜಿನೇಷನ್ ಅಷ್ಟೇ. ನೀನು ನಾಳೆಯಿಂದಾನೇ ಲೀವ್ ಅಪ್ಲಿಕೇಶನ್ ವಾಪಸ್ ತಗೊಂಡು ಮತ್ತೆ ವಾಪಸ್ ಡ್ಯೂಟಿಗೆ ಜಾಯ್ನ್ ಆಗು ಅಂತ ಹೇಳ್ತಾನೆ. ಆದರೆ ವಿನ್ಸೆಂಟ್ಗೆ ಅವನು ಹುಡುಗಿನ ಹಾಳು ಮಾಡಿ ಕೊಲೆ ಮಾಡಿದ್ದಾನೆ ಅಂತ ಮನಸ್ಸಲ್ಲಿ ಆಳವಾಗಿ ಕೂತಿರುತ್ತೆ. ಅದಕ್ಕೆ ಕೆಲಸ ಕೂಡ ಬಿಟ್ಬಿಡ್ತಾನೆ. ವಿನ್ಸೆಂಟ್ ಅವನ ಡಾಕ್ಟರ್ನ ಮೀಟ್ ಮಾಡಿ ಎಲ್ಲ ವಿಷಯ ಹೇಳ್ತಾನೆ. ಡಾಕ್ಟರ್ ಕೂಡ ಅದೆಲ್ಲ ನಿನ್ನ ಇಮ್ಯಾಜಿನೇಷನ್ ಅಷ್ಟೇ, ಆ ಹುಡುಗಿನ ನಿನ್ನ ಬಿಟ್ಟು ಬೇರೆ ಯಾರೂ ನೋಡಿಲ್ಲ ಅಂತ ಹೇಳ್ತಾನೆ. ಆದರೆ ವಿನ್ಸೆಂಟ್ಗೆ ಎಮಿಲಿ ನಿಜವಾಗಲೂ ಇದ್ದಾಳೆ, ಒಂದಲ್ಲ ಒಂದಿನ ಅವಳು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾಳೆ ಅಂತ ಅಂದ್ಕೊಂಡಿರ್ತಾನೆ. ಆದ್ದರಿಂದ ಕೆಲಸ ಬಿಟ್ಟು ವಿನ್ಸೆಂಟ್ ಚರ್ಚ್ ಕಡೆಯಿಂದ ತೀರ್ಥಯಾತ್ರೆಗೆ ಹೋಗ್ತಾನೆ. ಅಲ್ಲಿ ಎಲ್ಲ ಎಂಜಾಯ್ ಮಾಡ್ತಿದ್ರೆ ವಿನ್ಸೆಂಟ್ ಯಾವಾಗಲೂ ಬೇಜಾರಲ್ಲೇ ಇರ್ತಾನೆ. ಒಂದು ಬೀಚಲ್ಲಿ ವಿನ್ಸೆಂಟ್ ಬೇಜಾರಲ್ಲಿ ನಡ್ಕೊಂಡು ಹೋಗುವಾಗ ವಿನ್ಸೆಂಟ್ಗೆ ಒಬ್ಬರು ಲೇಡಿ ಕಾನ್ಸ್ಟೇಬಲ್ ಕಾಲ್ ಮಾಡಿ, ನಿನ್ನ ಮೇಲೆ ಎಮಿಲಿ ಅನ್ನೋರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಲ್ಲಿದ್ಯಾ ನೀನು ಅಂತ ಕೇಳ್ತಾರೆ. ವಿನ್ಸೆಂಟ್ ಇಷ್ಟು ದಿನ ಅವನು ವೆಯ್ಟ್ ಮಾಡ್ತಿದ್ದ ದಿನ ಬಂದೇ ಬಿಡ್ತು ಅಂತ ಗೊತ್ತಾಗಿ ಆ ಲೇಡಿ ಕಾನ್ಸ್ಟೇಬಲ್ಗೆ ವಿನ್ಸೆಂಟ್, ನಾನು ತಪ್ಪು ಮಾಡಿದ್ದೀನಿ ಅಂತ ನನಗೆ ಗೊತ್ತು, ನೀವೇನು ನನ್ನ ಹುಡುಕೋದು ಬೇಡ, ನಾನೇ ಬಂದು ಸರೆಂಡರ್ ಆಗ್ತೀನಿ, ಯಾವ ಸ್ಟೇಷನ್ಗೆ ಬರಬೇಕು ಹೇಳಿ ಅಂತ ಕೇಳ್ತಾನೆ. ಆವಾಗ ಶಾಕಿಂಗ್ ಅನ್ನೋ ಹಾಗೆ ಆ ಕಡೆಯಿಂದ ಎಮಿಲಿ ವಿನ್ಸೆಂಟ್ನ ಫೇಕ್ ಹೆಸರಿನಿಂದ ಕರೀತಾಳೆ. ಆವಾಗ ವಿನ್ಸೆಂಟ್ಗೆ ಅದು ಎಮಿಲಿನೇ ಅಂತ ಗೊತ್ತಾಗಿ ಅವಳು ಬದುಕಿರೋದಕ್ಕೆ ತುಂಬ ಖುಷಿಯಾಗಿ ಎಮಿಲಿ ಹತ್ರ ಕ್ಷಮೆ ಕೇಳಿ, ನಾನು ನಿನಗೆ ಆ ಥರ ಮಾಡಬಾರ್ದಿತ್ತು, ನಾನೇ ಪೊಲೀಸರಿಗೆ ಸರೆಂಡರ್ ಆಗ್ತೀನಿ ಅಂತ ಹೇಳ್ತಾನೆ. ಆವಾಗ ಎಮಿಲಿ ಈ ಕಥೆಯ ಲಾಸ್ಟ್ ಅಂಡ್ ವರ್ಸ್ಟ್ ಟ್ವಿಸ್ಟ್ನ ರಿವೀಲ್ ಮಾಡ್ತಾಳೆ. ಅದೇನೆಂದರೆ, ಎಮಿಲಿಗೆ ವಿನ್ಸೆಂಟ್ ಹಾವಭಾವ ನೋಡಿ ಅವನು ನೈಟ್ ಏನಾದರೂ ಮಾಡೇ ಮಾಡ್ತಾನೆ ಅಂತ ಗೊತ್ತಾಗಿ ಆಲ್ಕೋಹಾಲ್ ಕಂಟೆಂಟ್ ಜಾಸ್ತಿ ಇರೋ ಎಣ್ಣೆ ಕೊಡ್ತಾಳೆ. ವಿನ್ಸೆಂಟ್ ಅದನ್ನ ಕುಡಿದು ಎಮಿಲಿ ಮೇಲೆ ಅತ್ಯಾಚಾರ ಮಾಡೋಕೆ ಬಂದಾಗ ಅವನೇ ಬ್ಲಾಕ್ಔಟ್ ಆಗಿಬಿಡ್ತಾನೆ. ಮತ್ತೆ ಎದ್ದಾಗ ಏನಾದರೂ ಪ್ರಾಬ್ಲಮ್ ಮಾಡ್ತಾನೆ ಅಂತ ತಿಳ್ಕೊಂಡ ಎಮಿಲಿ ಎಣ್ಣೆನ ರಕ್ತದ ರೀತಿ ಚೆಲ್ಲಿ ಅವಳು ಸತ್ತಿರೋ ರೀತಿ ಸೀನ್ ಕ್ರಿಯೇಟ್ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿರ್ತಾಳೆ.
ಇವಾಗ ಇದನ್ನೆಲ್ಲ ಕೇಳಿ ವಿನ್ಸೆಂಟ್ ಅವನು ಏನು ತಪ್ಪು ಮಾಡಿಲ್ಲ ಅಂತ ಗೊತ್ತಾಗಿ ಖುಷಿ ಆಗ್ತಾನೆ. ಇವಾಗ ಎಮಿಲಿ ಪೇರೋಲ್ ಮುಗ್ದು ಜೈಲಿಗೆ ಹೋಗಿರ್ತಾಳೆ. ವಿನ್ಸೆಂಟ್ ವಾಪಸ್ ಎಮಿಲಿಗೆ ಕಾಲ್ ಮಾಡಿ, ನಿಮ್ಮನೆ ಅಡ್ರೆಸ್ ಕೊಡಿ, ನಾನು ನಿಮ್ಮ ಮನೆಗೆ ಬಂದು ಹೆಣ್ಣು ಕೇಳ್ತೀನಿ ಅಂತಾನೆ. ಅದಕ್ಕೆ ಎಮಿಲಿ, ನಾನೇ ಒಂದಿನ ಬಂದು ನಿನ್ನ ಮೀಟ್ ಆಗ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಮೂವಿಯ ಕೊನೆ ಸೀನಲ್ಲಿ ವಿನ್ಸೆಂಟ್ಗೆ ಕಡೆಗೂ ಮದುವೆ ಆಗಿರುತ್ತೆ. ಆದರೆ ನಾವೆಲ್ಲ ಅಂದ್ಕೊಳ್ಳೋ ಹಾಗೆ ಎಮಿಲಿ ಜೊತೆ ಅಲ್ಲ, ಕಾನ್ಸ್ಟೇಬಲ್ ಸಿನಿ ಜೊತೆ. ಅನ್ಬುನೇ ನಿಂತು ಮದುವೆ ಮಾಡಿಸಿರ್ತಾನೆ. ಮದುವೆ ಆಗಿ ಒಂದು ವರ್ಷ ಆಗಿರುತ್ತೆ. ವಿನ್ಸೆಂಟ್ ವೆಡ್ಡಿಂಗ್ ಆನಿವರ್ಸರಿ ದಿನ ಸಿನಿನ ಕರ್ಕೊಂಡು ಹೊರಗಡೆ ಹೋಗುವಾಗ ಯಾವುದೋ ಅನ್ನೋನ್ ನಂಬರಿಂದ ಕಾಲ್ ಬರ್ತಾನೆ ಇರುತ್ತೆ. ವಿನ್ಸೆಂಟ್ ಎಮಿಲಿ ಇರಬಹುದು ಅಂತ ಅಂದ್ಕೊಂಡಿರ್ತಾನೆ. ಆದರೆ ಅದು ಎಮಿಲಿ ಅಲ್ಲ, ವಿನ್ಸೆಂಟ್ ಫ್ರೆಂಡ್ ರಾಡ್. ಅವನ ಮೊಬೈಲ್ ಸ್ವಿಚ್ ಆಫ್ ಆಗಿದೆ ಅಂತ ಬೇರೆ ಮೊಬೈಲಿಂದ ಕಾಲ್ ಮಾಡ್ತಾ ಇರ್ತಾನೆ. ಆಮೇಲೆ ಅದು ಎಮಿಲಿ ಅಲ್ಲ ಅಂತ ಗೊತ್ತಾಗಿ ವಿನ್ಸೆಂಟ್ ಖುಷಿಯಿಂದ ಸಿನಿನ ಕರ್ಕೊಂಡು ಹೊರಗಡೆ ಹೋಗ್ತಾನೆ. ಇಲ್ಲಿಗೆ ಮೂವಿ ಮುಗಿಯುತ್ತೆ. ಸೊ ಎಕ್ಸ್ಪ್ಲನೇಷನ್ ಕೇಳಿ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಂಟೆಂಟ್ ಇಷ್ಟ ಆಗಿದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.